Dear friends, as in Romans twelve twenty-one, the Bible says,
ಪ್ರಿಯ ಸ್ನೇಹಿತರೇ, ರೋಮ ಹನ್ನೆರಡು ಇಪ್ಪತ್ತೊಂದರಲ್ಲಿ ಸತ್ಯವೇದವು ನಮಗೆ ಹೇಳುವ ಹಾಗೆ,
do not be overcome by evil, but overcome evil with good.
ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು ಎಂದು ಹೇಳಲ್ಪಟ್ಟಿದೆ.
This is really challenging
ಇದು ನಿಜವಾಗಿಯೂ ಒಂದು ಸವಾಲಿನ ಕಾರ್ಯವಾಗಿದೆ.
because our natural inclination is to return evil with evil.
ಯಾಕೆಂದರೆ ನಮ್ಮ ಸ್ವಾಭಾವಿಕವಾದ ಪ್ರತಿಕ್ರಿಯೆಯೆಂದರೆ ಕೆಟ್ಟದಕ್ಕೆ ಕೆಟ್ಟದನ್ನು ಮಾಡುವುದು.
We will say, listen, what I am going to do with you.
ನಿನ್ನೊಂದಿಗೆ ನಾನು ಏನು ಮಾಡುತ್ತೇನೆ ಎಂಬುದನ್ನು ನೀನು ಕೇಳು ಎಂದು ಹೇಳುತ್ತೇವೆ.
I am going to finish you off.
ನಾನು ನಿಮ್ಮನ್ನೆಲ್ಲ ಮುಗಿಸಿಬಿಡುತ್ತೇನೆ.
This is our natural inclination.
ಇದು ನಮ್ಮ ಸ್ವಾಭಾವಿಕವಾದಂತಹ ಒಂದು ಸ್ವಭಾವ.
Keeping our eyes on Jesus alone helps us to know how to respond when we are treated poorly.
ಯಾರಾದರೂ ನಮ್ಮನ್ನು ಕೆಟ್ಟದಾಗಿ ನೋಡಿಕೊಂಡಾಗ ಹೇಗೆ ಅವರಿಗೆ ಪ್ರತಿಕ್ರಿಯಿಸಬೇಕೆಂದು ಯೇಸುವನ್ನು ಮಾತ್ರ ನೋಡುವಾಗ ನಮಗೆ ಗೊತ್ತಾಗುತ್ತದೆ.
In nineteenth verse, Paul said, do not take revenge, my dear friends, but leave room for God's wrath. For it is written, it is mine to avenge, I will repay, says the Lord.
ಹತ್ತೊಂಬತ್ತನೇ ವಾಕ್ಯದಲ್ಲಿ ಪೌಲನು ಹೇಳುತ್ತಾನೆ, ಮೂವಿಗೆ ಮೂಯಿ ತೀರಿಸದೆ ಶಿಕ್ಷಿಸುವುದನ್ನು ದೇವರಿಗೆ ಬಿಡಿರಿ, ಯಾಕೆಂದರೆ ಮೂವಿಗೆ ಮೂಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವೇನು ಎಂದು ಕರ್ತನು ಹೇಳುತ್ತಾನೆ ಎಂದು ಬರೆಯಲ್ಪಟ್ಟಿದೆ.
Again, he said, if your enemy is hungry, feed him.
ಮತ್ತೆ ಆತನು ಹೇಳುತ್ತಾನೆ, ನಿನ್ನ ವೈರಿ ಹಸಿದಿದ್ದರೆ ಅವನಿಗೆ ಊಟ ಬಡಿಸು,
If he is thirsty, give him something to drink.
ಬಾಯಾರಿದರೆ ಕುಡಿಯುವುದಕ್ಕೆ ನೀರನ್ನು ಕೊಡು.
In doing this, you will heap burning coals on his head.
ಹೀಗೆ ಮಾಡುವುದರಿಂದ ಅವನ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಟ್ಟಂತಾಗುವುದು.
See how beautifully the Lord teaches us.
ಹೇಗೆ ಸುಂದರವಾಗಿ ಕರ್ತನು ನಮಗೆ ಬೋಧಿಸುತ್ತಾನೆ ಎಂದು ನೋಡಿರಿ.
The Lord shows us the way how to behave with our enemies.
ನಮ್ಮ ವೈರಿಗಳೊಂದಿಗೆ ಹೇಗೆ ನಡೆದುಕೊಳ್ಳಬೇಕೆಂದು ಕರ್ತನು ನಮಗೆ ತೋರಿಸುತ್ತಾನೆ.
In Matthew five forty-four, Jesus says,
ಮತ್ತಾಯ ಐದು ನಲವತ್ನಾಲ್ಕರಲ್ಲಿ ಯೇಸು ಹೇಳುತ್ತಾರೆ,
love your enemies and pray for those who persecute you.
ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ಪ್ರಾರ್ಥಿಸಿರಿ ಎಂದು ಹೇಳುತ್ತಾನೆ.
When we take revenge for the evil which had been done for us,
ನಮಗೆ ಮಾಡಲ್ಪಟ್ಟಂಥ ಕೆಟ್ಟತನಕ್ಕೆ ನಾವು ಮುಯಿ ತೀರಿಸಿಕೊಳ್ಳುವಾಗ
People will say, you are weak.
ಜನರು ನಿಮ್ಮನ್ನು ನೋಡಿ ನೀವು ಬಲಹೀನರು ಎಂದು ಹೇಳುತ್ತಾರೆ.
So conquer your enemies with kindness and patience.
ಅದಕ್ಕಾಗಿ ನಿಮ್ಮ ವೈರಿಗಳನ್ನು ಕರುಣೆ ಮತ್ತು ತಾಳ್ಮೆಯ ಮೂಲಕ ಜಯಿಸಿರಿ.
By doing this, you will turn your enemy into a friend.
ಇದರ ಮೂಲಕ ನಿಮ್ಮ ವೈರಿಗಳನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವಿರಿ.
Like this, David overcame the King Saul,
ಈ ರೀತಿಯಾಗಿ ದಾವೀದನು ರಾಜನಾದ ಸೌಲನ ಮೇಲೆ ಜಯ ಹೊಂದಿದನು.
as in Acts seven sixty.
ಅಪೊಸ್ತಲರ ಕೃತ್ಯಗಳು ಏಳು ಅರವತ್ತರಲ್ಲಿ ಇರುವ ಹಾಗೆ
Stephen fell on his knees and cried out when he was stoned,
ಸ್ತೆಫನನು ಮೊಳಕಾಲೂರಿ ತನ್ನ ಮೇಲೆ ಕಲ್ಲೆಸೆದವರಿಗಾಗಿ ಪ್ರಾರ್ಥಿಸಿದನು.
Lord, do not hold the sin against them.
ಕರ್ತನೇ, ಈ ಪಾಪ ಅವರ ಮೇಲೆ ಹೊರಿಸಬೇಡವೆಂದು ಪ್ರಾರ್ಥಿಸಿದನು.
And more than everything, Jesus is our best example to follow.
ಎಲ್ಲದಕ್ಕಿಂತ ಹೆಚ್ಚಾಗಿ ಯೇಸು ಕ್ರಿಸ್ತನೇ ನಮಗೆ ಹಿಂಬಾಲಿಸುವುದಕ್ಕಾಗಿ ಉನ್ನತ ಮಾದರಿಯಾಗಿದ್ದಾರೆ.
When people hurled insults at him, he did not retaliate.
ಯಾವಾಗ ಜನರು ಆತನನ್ನು ಅವಮಾನಿಸಿದಾಗ ಅವರಿಗೆ ಪ್ರತಿಕ್ರಿಯಿಸಲಿಲ್ಲ.
Even at the point of his death, he said to the Lord, Lord, forgive them, for they know not what they do.
ಆತನ ಮರಣದಲ್ಲಿಯೂ ಆತನು ಪ್ರಾರ್ಥಿಸಿದನು, ತಂದೆಯೇ, ಅವರನ್ನು ಕ್ಷಮಿಸು, ಅವರು ಏನು ಮಾಡುತ್ತಾರೆಂದು ಅವರು ಅರಿಯರು ಎಂದು ಪ್ರಾರ್ಥಿಸಿದರು.
If any evil is done against you, forgive and forget.
ನಿಮ್ಮ ವಿರುದ್ಧವಾಗಿ ಕೆಟ್ಟದ್ದನ್ನು ಮಾಡಿದರೆ ಅದನ್ನು ಕ್ಷಮಿಸಿರಿ ಮತ್ತು ಅದನ್ನು ಮರೆತು ಹೋಗಿರಿ.
Do not hold grudge in any way.
ಯಾವುದೇ ರೀತಿಯಲ್ಲಿ ನಿಮ್ಮಲ್ಲಿ ಆ ದ್ವೇಷವನ್ನು ಇಟ್ಟುಕೊಳ್ಳಬೇಡಿರಿ.
By this way, you will overcome the evil.
ಈ ರೀತಿಯಾಗಿ ನೀವು ಕೆಟ್ಟದನ್ನು ಸೋಲಿಸುವಿರಿ, ಅದರ ಮೇಲೆ ಜಯ ಹೊಂದುವಿರಿ.
You will be more than a conqueror.
ನೀವು ಜಯಶಾಲಿಗಳಿಗಿಂತಲೂ ಹೆಚ್ಚಿನವರಾಗುವಿರಿ.
Lord, according to this word, help them to overcome the evil with good, Lord.
ಕರ್ತನೆ, ಈ ನಿನ್ನ ವಾಕ್ಯದ ಮೂಲಕ ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸುವಂತೆ ಅವರಿಗೆ ಸಹಾಯ ಮಾಡು.
Give them your character of kindness and patience to bear with the, the people, those who hurt them.
ಜನರು ಅವರಿಗೆ ನೋವು ಕೊಡುವಾಗ ನಿನ್ನ ಗುಣಗಳಾದ ಕರುಣೆ ಮತ್ತು ತಾಳ್ಮೆಯನ್ನು ಅವರಿಗೆ ಅನುಗ್ರಹಿಸು.
Let your children not be very quick to get angry.
ನಿನ್ನ ಮಕ್ಕಳು ಬಹಳ ಬೇಗನೆ ಅವರು ಕೋಪಗೊಳ್ಳಬಾರದು ಅಥವಾ ಅದಕ್ಕೆ ಒಳಗಾಗಬಾರದು.
Lord, fill them with your character, Master.
ತಂದೆಯೇ, ನಿನ್ನ ಗುಣಗಳಿಂದ ಅವರನ್ನು ತುಂಬಿಸು,
Fill them with your nature.
ನಿನ್ನ ಸ್ವಭಾವದಿಂದ ಅವರನ್ನು ತುಂಬು,
Fill them with all the fruits of the Holy Spirit.
ಪವಿತ್ರಾತ್ಮನ ಎಲ್ಲ ಫಲಗಳಿಂದ ಅವರನ್ನು ತುಂಬಿಸು.
Father, Let other people see you in them, Lord.
ಕರ್ತನೆ, ಬೇರೆ ಜನರು ನಿನ್ನನ್ನು ಅವರ ಜೀವಿತದಲ್ಲಿ ಕಾಣಲಿ.
Help them to forgive, forgive, and forgive.
ಕರ್ತನೆ, ಕ್ಷಮಿಸಿ ಅದನ್ನು ಮರೆತು ಹೋಗುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು.
Father, help them to forget about the past.
ತಂದೆಯೇ, ಹಿಂದೆ ನಡೆದಂಥದನ್ನು ಮರೆತು ಹೋಗುವಂತೆ ಅವರಿಗೆ ಸಹಾಯ ಮಾಡು.
Let them not hold on to the past
ಕರ್ತನೆ, ಹಿಂದಿನದನ್ನೇ ಹಿಡಿದುಕೊಳ್ಳದಂತೆ ಅವರಿಗೆ ಸಹಾಯ ಮಾಡು.
and have the heart to revenge people.
ಜನರಿಗೆ ಮೂವಿ ತೀರಿಸುವಂತಹ ಹೃದಯ ಅವರಿಗಿದೆ.
Let every past be erased in their lives.
ಅವರ ಜೀವಿತದಿಂದ ಎಲ್ಲ ಹಿಂದಿನ ಕಾರ್ಯಗಳನ್ನು ಅಳಿಸಿ ಹಾಕು.
Lord, help them to get united with those who hated them.
ಯಾರು ಅವರಿಗೆ ಅಸಹ್ಯಪಟ್ಟರೋ ಅವರೊಂದಿಗೆ ಏಕತೆಯಲ್ಲಿ ಒಂದಾಗುವಂತೆ ಸಹಾಯ ಮಾಡು.
Lord, give them such a heart to love their enemies,
ಅವರ ವೈರಿಗಳನ್ನು ಪ್ರೀತಿಸುವಂತಹ ಅಂತಹ ಹೃದಯ ಅವರಿಗೆ ಕೊಡು.
to even pray for their enemies.
ಅವರ ವೈರಿಗಳಿಗಾಗಿಯೂ ಅವರು ಪ್ರಾರ್ಥನೆ ಮಾಡುವಂತೆ.
Lord, let people see you in them, Lord.
ಕರ್ತನೆ, ಜನರು ನಿನ್ನನ್ನು ಅವರ ಜೀವಿತದಲ್ಲಿ ಕಾಣಲಿ.
Let them be drenched with your love.
ಕರ್ತನೆ, ಅವರು ನಿನ್ನ ಪ್ರೀತಿಯಲ್ಲಿ ಮುಳುಗಲ್ಪಡಲಿ.
Let them be drenched with the power of the Holy Spirit.
ಪವಿತ್ರಾತ್ಮನ ಶಕ್ತಿಯಲ್ಲಿ ಅವರು ಮುಳುಗಲ್ಪಡಲಿ.
Let them be with full of your love and kindness.
ಕರ್ತನೆ, ನಿನ್ನ ಪ್ರೀತಿ ಕರುಣೆ ಮೂಲಕ ಸಂಪೂರ್ಣದಿಂದ ಅವರು ತುಂಬಿಸಲ್ಪಡಲಿ.
Let them become more than conquerors.
ಅವರು ಜಯಶಾಲಿಗಳಿಗಿಂತಲೂ ಹೆಚ್ಚಿನವರಾಗಲಿ.
Strengthen their inner being, Lord,
ಅವರ ಒಳಗಿನ ಮನುಷ್ಯನನ್ನು ಬಲಪಡಿಸು ಕರ್ತನೆ.
to overcome all the evil of this world.
ಈ ಲೋಕದ ಎಲ್ಲ ಕೆಟ್ಟತನವನ್ನು ಜಯಿಸುವಂತೆ ಮಾಡು.
Thank you, Lord, for making them so strong.
ಅವರನ್ನು ಬಹಳ ಬಲವಾಗಿ ಮಾಡಿದ್ದಕ್ಕಾಗಿ ನಿಮಗೆ ವಂದನೆಗಳು ಕರ್ತನೆ.
In Jesus' name.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.